ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ ರೀ.
ಒಂದು ಎಚ್ ಎಂ ಟಿ ಒಂದು ಗಾಡಿ ಕಳ್ಸಿಡಿದ್ರು.
ಹ್ಞೂ ರೀ, ಕೊಡೋದೈತೆ ರೀ.
ಮಾಡಲ್ ಎಷ್ಟು?
ಹೆಂಗೆ ರೀ?
ಮಾಡಲ್ ಗಾಡಿ?
ಮಾಡಲ್ ಎರಡು ಸಾವಿರ ಎರಡು ಐತಣ್ಣ.
ಎರಡು. ಓನರ್?
ಹಾಂ ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಈಗ ತೊಗೊಳೋರು ನಾಲ್ಕನೇದು ಹಾಕಾರ ನೋಡಿರಿ.
ಎಚ್ ಎಂ ಟಿ ಅಲ್ವಾ ಅದು?
ಹಾಂ ರೀ.
H M T.
ಹಾಂ, H M T three three ಮೂವತ್ತೈದರದ್ದು ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಓಕೆ ಐತೆ ರೀ, ಪಾಸಿಂಗ ಎಲ್ಲ ಓಕೆ ಐತೆ ರೀ.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಏನೇನೂ ಇಲ್ಲ ರೀ ಗಾಡಿ ಮೇಲೆ.
ಎಷ್ಟು ಎಚ್ ಪಿ ಗಾಡಿ ಇದು?
ಹಾಂ ರೀ.
ಎಷ್ಟು ಎಚ್ ಪಿ ಗಾಡಿ?
ಮೂವತ್ತೈದರದ್ದು ರೀ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹೆಂಗೆ ರೀ?
ಇಂಜಿನ್ ಚೆನ್ನಾಗಿದೆ ಅಂದೆ.
ಇಂಜನ್ ರೀ?
ಹಾಂ.
ಏ ಇಲ್ಲ ಇಲ್ಲ, ಒಮ್ಮೆ ನಾ ಒಮ್ಮೆ ಬಿಚ್ಕೊಂಡಿಲ್ಲ ರೀ ಅದು.
ಎಲ್ಲಿ ಬರ್ತದೆ ಲೊಕೇಶನ್?
ಇಂಜಿನ ಒಮ್ಮೆ ಬಿಚ್ಚಿಸ್ಕೊಂಡಿಲ್ಲ ರೀ ಅದು, ಗಾಡಿ ದುಡ್ದಿಲ್ಲ ರೀ ಅದು.
ಲೊಕೇಶನ್ ಎಲ್ಲೈತೆ?
ಇದು ಬಬಲೇಶ್ವರ ರೀ, ಇದು ಬಿಜಾಪುರ ಡಿಸ್ಟಿಕ್, ಬಬಲೇಶ್ವರ ತಾಲೂಕು ರೀ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಹಾಂ ರೀ.
ರೇಟ್ ಎಷ್ಟು ಹೇಳ್ತೀರಾ ಅದು?
ರೇಟ ಒಂದು ಅರವತ್ತೈದು ರೀ.
ಫೈನಲ್?
ಏನು ಒಂದು ಐದು ಹತ್ತು ವರ್ಷ ಇದು ಮಾಡೋಣ್ರಲ್ಲ.
ಹ್ಞೂ, ಒಂದೂವರೆ ಕೊಡ್ತೀರಾ ಫೈನಲು?
ಹಾಂ ಹಾಂ ರೀ.
ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ರೀ. ಆಯ್ತು ಆಯ್ತು, ಮಾಡೋಣ ಮಾಡೋಣ.
Thank you.
ಹಾಂ.